ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ chicken shik ಕಬಾಬ್. ನೋಡಿ ಎಷ್ಟು ಸಾಫ್ಟಾಗಿದೆ, ಎಷ್ಟು ಜ್ಯೂಸಿಯಾಗಿದೆ. ಈ ರೆಸಿಪಿ ಒಂದು ಸಲ ಮನೇಲಿ ಮಾಡಿ ಸ್ಟ್ರೀಟ್ ಫುಡ್ ಎಲ್ಲ ತಿನ್ನೋದನ್ನ ಮರ್ತು ಹೋಗ್ತೀರಾ, ಅಷ್ಟು ಚೆನ್ನಾಗಾಗುತ್ತೆ ಈ ರೆಸಿಪಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಚಿಕನ್ ತೊಗೊಂಡಿದ್ದೀನಿ ಬೋನ್ಲೆಸ್ಸು, ಸಾಂಬಾರು ಸೊಪ್ಪು ಮತ್ತು ನಿಂಬೆಹಣ್ಣು, ಈರುಳ್ಳಿ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ ಸ್ವಲ್ಪ, ಕಾಳು ಮೆಣಸು ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದು ತೊಗೊಂಡಿದ್ದೀನಿ, ಧನಿಯಾ ಸ್ವಲ್ಪ, ಕಬಾಬ್ ಪೌಡ್ರು ಒಂದು ಹತ್ತು ರೂಪಾಯಿ ಫುಲ್ ಪ್ಯಾಕೆಟ್ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ, ಸೋಂಪು ಮತ್ತು ಚಕ್ಕೆ ಲವಂಗ, ಬಟರ್ಫ್ಲೈ ತಗೊಳ್ಳಿ ಚೆನ್ನಾಗಿರುತ್ತೆ, ಮತ್ತು ಮೆಣಸಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಸಾಲ್ಟ್ ಮತ್ತು ಬ್ರೆಡ್. ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೀನಿ ಎರಡು. ಫಸ್ಟ್ ಬಾಂಡಿನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಚೆನ್ನಾಗಿ ಈ ಥರ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಇದು ಮತ್ತು ಧನಿಯಾ, ಸೋಂಪು, ಚಕ್ಕೆ ಲವಂಗ ತಗೊಂಡಿದ್ವಲ್ಲ ಅದೆಲ್ಲ ಡ್ರೈ ರೋಸ್ಟ್ ಮಾಡ್ಕೋತೀನಿ ಚೆನ್ನಾಗಿ. ಸ್ವಲ್ಪ ಜಾಸ್ತಿ ಏನು ಬ್ರೌನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಅದು ಬಿಸಿ ಎಲ್ಲ ಹೋಗಿ ಸ್ವಲ್ಪ ಕಾಳು ಮೆಣಸು ಹಾಕ್ಕೋತಿದ್ದೀನಿ ಅದ್ರ ಜೊತೆನೆ. ಹಾಕ್ಕೊಂಡು ನೋಡಿ ಇಷ್ಟ ಆಗಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಅದು ಒಂದು ಸಣ್ಣ ಜಾರ್ ತಗೊಂಡು ಅದಕ್ಕೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ ಈಗ. ನೋಡಿ ಫುಲ್ಲಾಗಿದೆ. ಗ್ರೈಂಡ್ ಮಾಡ್ಕೊಂಡು ನೋಡಿ ಈ ಥರ ಪುಡಿ ಆಗಿದೆ, ಸ್ವಲ್ಪ ದಪ್ಪ ದಪ್ಪನೇ ಇದೆ, ಅಷ್ಟು ಸಾಫ್ಟ್ ನೈಸಾಗಿ ಗ್ರೈಂಡ್ ಆಗಿಲ್ಲ. ಅದಕ್ಕೆ ಈ ಬ್ರೆಡ್ ತಗೊಂಡಿದ್ನಲ್ಲ, ಅದೆರಡೇ ಬ್ರೆಡ್ ತಗೊಂಡಿರೋದು, ಅದು ಹಾಕ್ಕೋತಿದ್ದೀನಿ ಅರ್ಧ ಕೆ ಜಿ ಚಿಕನ್ನಿಗೆ. ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಈ ಥರ ಆಗಿದೆ ನೋಡಿ. ಒಂದು ಬೌಲಲ್ಲಿ ತಕ್ಕೋತೀನಿ ಫುಲ್ ಮಸಾಲೆನ. ತಕ್ಕೊಂಡು ನೋಡಿ ಈ ಥರ ಆಗಿದೆ. ಅದೇ ಜಾರಿಗೆ ಮತ್ತೇನು ಜಾರ್ ತೊಳೆಯೋಕೆ ಹೋಗ್ಬೇಡಿ, ಅದೇ ಜಾರಿಗೆ ನಾವು ಬೋನ್ಲೆಸ್ ಚಿಕನ್ನ ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ ಕಟ್ ಮಾಡ್ಕೊಂಡು ಅದೇ ಜಾರಿಗೆ ಹಾಕ್ಕೋತಿದ್ದೀನಿ. ಹಾಕ್ಕೊಂಡು ಇದನ್ನು ಸಹ ಗ್ರೈಂಡ್ ಮಾಡ್ಕೋಬೇಕು, ಕೀಮತ್ ಥರ ಮಾಡ್ಕೋಬೇಕು. ಮಾಡ್ಕೊಂಡು ತೆಕ್ಕೋತೀನಿ. ನಾನು ಫುಲ್ ಅರ್ಧ ಕೆ ಜಿ ಚಿಕನ್ನು ಈ ಥರನೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಮಾಡ್ಕೊಂಡು ಮತ್ತೆ ಅದೇ ಜಾರಿಗೆ ಮತ್ತೆ ತೊಳೆಯೋಕೆ ಏನು ಹೋಗಬೇಡಿ, ಅದಕ್ಕೆ ದಪ್ಪ ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ ಅದು ಮತ್ತು ಸಾಂಬಾರು ಸೊಪ್ಪು ಹಾಕ್ಕೊಂಡು ಅದನ್ನು ಒಂದು ಮೂರು ನಾಲ್ಕು ಸಲ ಮಿಕ್ಸಿ ಆನ್ ಆಫ್ ಮಾಡ್ಕೊಂಡು ಆ ಥರ ಮಾಡ್ಕೊಳ್ಳಿ. ನೈಸಾಗಿ ಪೇಸ್ಟ್ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಈರುಳ್ಳಿ ಈರುಳ್ಳಿ ಇರಬೇಕು, ಬರೀ ಚಾಪ್ ಆಗೋ ಥರ ಮಾಡ್ಕೋಬೇಕು. ನೋಡಿ ಈ ಥರ ಸಣ್ಣಗೆ ಚಾಪ್ ಆಗೋ ಥರ ಮಾಡ್ಕೋಬೇಕು. ಮಾಡ್ಕೊಂಡು ಅದನ್ನು ಆ ಕೈಮಾ ಮತ್ತು ಮಸಾಲೆ ಏನೇನಿದೆ ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅರಿಶಿನ ಪುಡಿ, ಸಾಲ್ಟು, ಮೆಣಸಿನ ಪುಡಿ. ನೀವು ಜಾಸ್ತಿ ಖಾರ ತಿನ್ನಲ್ಲ ಅನ್ನೋರು ಮೆಣಸಿನ ಪುಡಿ ಬೇಕಾದರೆ ಸ್ಕಿಪ್ ಮಾಡ್ಬೋದು. ಬ್ಯಾಡಗಿ ಮೆಣಸಿನ್ಕಾಯಲ್ಲಿ ಅಷ್ಟೊಂದೇನು ಖಾರ ಆಗಲ್ಲಲ್ಲ, ಅದಕ್ಕೆ ಆ ಕಬಾಬ್ ಪೌಡರ್ ಫುಲ್ ಹಾಕ್ಕೋತಿದ್ದೀನಿ.
ಹಾಕ್ಕೊಂಡು ಅದಕ್ಕೆ ಮೊಸರು ಹಾಕ್ಕೋತೀನಿ. ಮೊಸರು ಹಾಕೋದ್ರಿಂದ ಈ ಶೀಖ್ ಕಬಾಬ್ ಏನಾಗುತ್ತೆ ಗೊತ್ತಾ, ತುಂಬ ಜ್ಯೂಸಿಯಾಗಿ ಸಾಫ್ಟಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ನಿಂಬೆಹಣ್ಣು, ಒಂದು ಸಣ್ಣದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಅದು ಫುಲ್ ತೊಗೊಂಡಿದ್ದೀನಿ, ಅದ್ರ ರಸ ಹಾಕ್ಕೋಬೇಕು. ನಿಂಬೆಹಣ್ಣು ರಸ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಈ ಥರ ಉಂಡೋ ಥರ ಆಗಿದೆ. ಈ ಥರ ಉಂಡೆ ಮಾಡಿದ್ರೆ ಈ ಥರ ಉಂಡೆ ಆಗಬೇಕು. ಪಕ್ಕದಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ತವ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲರ ಮನೇಲೂ ಏನು ಶೀಖ್ ಕಬಾಬ್ ಮಾಡೋಕ್ಕೆ ಅದ್ರ ಸ್ಟಿಕ್ ಇರುತ್ತೆ, ಇಲ್ಲ ಅಂದರೆ ಇರಲ್ಲ. ನೋಡಿ, ಅದಕ್ಕೆ ಸ್ಪೂನಿನ ಸ್ಪೂನಲ್ಲಿ ಇದೇ ಥರ ಈಸಿಯಾಗಿ ಮಾಡ್ಕೊಬ ಮಾಡ್ಕೋಬೋದು. ಅದಕ್ಕೆ ಸ್ಟಿಕ್ಕೇ ಬೇಕು ಅದರದ್ದೇ ಅಂತ ಏನೂ ಇಲ್ಲ. ಮನೆಯಲ್ಲೇ ಸ್ಪೂನ್ ಇದ್ದರೆ ಈ ಥರ ಸ್ಪೂನಲ್ಲೋ, ಮಕ್ಕಳು ಪೆನ್ಸಿಲಲ್ಲೂ ಮಾಡ್ಕೋಬಹುದು. ಪೆನ್ಸಿಲ್ ಏನಿರುತ್ತೆ ಪೆನ್ಸಿಲಲ್ಲೂ ಮಾಡ್ಕೋಬೋದು. ಇಲ್ಲಾಂದರೆ ಐಸ್ ಕ್ರೀಮ್ದು ಕಡ್ಡಿ ಬರುತ್ತಲ್ವ, ಅದರಲ್ಲೂ ಮಾಡ್ಕೋಬೋದು. ನೋಡಿ, ಐಸ್ ಕ್ರೀಮ್ ಸ್ಟಿಕ್ಕಲ್ಲೂ ಮಾಡ್ಕೋಬೋದು. ಎಲ್ಲ ಈ ಥರ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಒಂದು ಕಡೆ ಚೆನ್ನಾಗಿ ಬೆಂದಿದೆ, ಬ್ರೌನ್ ಕಲರ್ ಬಂದಿದೆ. ನೋಡಿ, ಈ ಥರ ಬರಬೇಕು. ಒಂದು ಸೈಡ್ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ತಿರುಗಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಯಿಲ್ ಜಾಸ್ತಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಆಯಿಲಲ್ಲೇ ಇದಾಗುತ್ತೆ ಮತ್ತು ತುಂಬ ಟೇಸ್ಟಿ ಆಗುತ್ತೆ. ಸ್ಟ್ರೀಟ್ ಫುಡ್ ಮಕ್ಕಳು ಹೊರಗಡೆ ನೀವು ಚಿಕನ್ನು ಎಲ್ಲ ತಿನ್ನೋದು ಬದಲು ಮನೆಯಲ್ಲಿ ತೊಗೊಂಬಂದು ಈ ಥರ ಮಾಡ್ಕೊಳ್ಳಿ. ಆ ಸ್ಟ್ರೀಟ್ ಸೈಡ್ ಇರುತ್ತಲ್ಲ, ಅದಕ್ಕಿಂತ ತುಂಬ ರುಚಿಯಾಗಿರುತ್ತೆ. ಅದೇನು ಇದ್ರ ಮುಂದೆ ಏನಂದರೆ ಏನೂ ಇಲ್ಲ. ನೋಡಿ, ಈ ಥರ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇದೇ ಥರ ಗ್ರೀನ್ ಶೀಖ್ ಕಬಾಬು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಬೇಕಾದರೆ ನೀವು ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ ಗ್ರೀನ್ ಶೀಖ್ ಕಬಾಬ್ ಹೇಗೆ ಮಾಡೋದು ಅಂತ, ಅದನ್ನು ತೋರಿಸ್ಕೊಡ್ತೀನಿ. ಅದ್ರ ಟೇಸ್ಟು ಮಾತ್ರ ಸೂಪರಾಗಿರುತ್ತೆ. Thanks for watching my video.